ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಪರಶಿವನು ತಾನವತರಿಸಿದನು ಸಿದ್ಧ ಸದ್ಗುರು ರೂಪದಿ, ಪರಿಹರಿಸುವನು ಭವದ ಭಯವನು ಶುದ್ಧ ಬೋಧ ಪ್ರತಾಪದಿ, ಭರದಿ ಸುಖವನ್ನೀವನಾತ್ಮಜ್ಞಾನ ಬೋಧಿಸಿ ಶೀಘ್ರದಿ ಕರುಣಿಸುವನ ಸಿದ್ಧನಾಥನು ಚರಣಭಜಕ ಪ್ರೇಮದಿ ಅಂತ ಹೇಳಿ ಸಿದ್ಧಾರೂಢಪ್ಪನನ್ನು ಬಹಳ ಸುಂದರವಾಗಿ ಕೊಂಡಾಡಿದರು. ಸಿದ್ಧಾರೂಢರು ಎಂಥವ್ರದಾರಪ್ಪ ಅಂತಂದ್ರೆ, ತಮ್ಮನ್ನು ನಂಬಿದಂತಹ ಭಕ್ತರನ್ನು ಉದ್ಧರಿಸಲಿಕ್ಕೆ ಬಂದಂತಹ ಪರಮಾತ್ಮ ಈ ಶರೀರವನ್ನು ಧಾರಣೆ ಮಾಡಿ ಬಂದಂಥವರು. ಮುಮುಕ್ಷುಗಳ ಭವದ ಭಯವನ್ನು ನಿವಾರಿಸುವಂತಹ ಪ್ರೇರಣಾ ಶಕ್ತಿನ ಈ ಸಿದ್ಧಾರೂಢಪ್ಪನವರು. ನಿಜವಾದಂತಹ ಸುಖ ಯಾವುದು, ಈ ಜನ್ಮದ ಸಾರ್ಥಕತೆ ಯಾವುದು, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ ಹೇಳಿ ತತ್ವ ಬೋಧನೆಯನ್ನು ಮಾಡಿ ಮುಮುಕ್ಷುಗಳಿಗೆ ನಿಜಾನಂದವನ್ನು, ಬ್ರಹ್ಮ ಸುಖವನ್ನು ನೀಡುವಂತಹ ಬ್ರಹ್ಮಜ್ಞಾನಿನ ಈ ಸದ್ಗುರು ಸಿದ್ಧಾರೂಢರು. ಪ್ರತ್ಯಕ್ಷ ಶಿವಾನನ ಈ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದಾನ. ಅದಾವ ಜನ್ಮದ ಪುಣ್ಯದ ಫಲ ಗೊತ್ತಿಲ್ಲ, ಆ ಸದ್ಗುರುನಾಥ ನಮಗೆ ಲಭ್ಯವಾಗಿದ್ದಾನ. ಅವನ ಶರೀರ ಕಣ್ಮರೆ ಆಗಿರಬಹುದು, ಆದರೆ ನಂಬಿದಂತಹ ಭಕ್ತರನ್ನು ಅವರ ಹೃದಯದೊಳಗನ ಕುಂತು ಇವತ್ತಿನ ಮಟಾನೂ ಸಹಿತ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ತಾರೆ ಸಿದ್ಧಾರೂಢರು.
ಹೂವಿನೊಳಗೆ ಸುಗಂಧ ಅಡಿಗೈತಂತ ಕಣ್ಣಿಗೆ ಕಂಡಿಲ್ಲಂತ, ಹಣ್ಣಿನೊಳಗೆ ರುಚಿ ಅಡಿಗೈತಂತ ಕಣ್ಣಿಗೆ ಕಂಡಿಲ್ಲಂತ, ಹಾಲಿನೊಳಗೆ ತುಪ್ಪ ಅಡಿಗೈತಂತ ಕಣ್ಣಿಗೆ ಕಂಡಿಲ್ಲಂತ, ನಿನ್ನೊಳಗನ ಸಿದ್ಧಾರೂಢರ ಅಡಗಿದಾರಪ್ಪ ಕಾಣಿಸ್ವಲ್ರಷ್ಟ. ಆ ಸುಗಂಧವನ್ನು, ಆ ಒಂದು ರುಚಿಯನ್ನು, ಆ ಒಂದು ಬೆಣ್ಣೆಯನ್ನು ನೋಡ್ಬೇಕಂದ್ರೆ ಕೆಲವೊಂದು ಪ್ರಕ್ರಿಯೆಗಳನ್ನು ಹೆಂಗೆ ನಾವು ಮಾಡಬೇಕು ಹಂಗೆ ನಮ್ಮೊಳಗಿದ್ದಂಥ ಸದ್ಗುರುನಾಥನ ದರ್ಶನವನ್ನು ಮಾಡಬೇಕಂದ್ರೆ ನಾವು ಸಹಿತ ಸಾಧನೆ ಅನ್ನುವ ಪ್ರಕ್ರಿಯೆಗಳನ್ನು ಮಾಡ್ಕೋತ ಹೋಗಬೇಕು. ಒಬ್ಬ ಭಕ್ತ ಬಂದು ಸಿದ್ಧಾರೂಢರನ್ನು ಕೇಳ್ತಾನ, ಯಪ್ಪ ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡ್ರಿ ಅಂಥೇಳಿ ನೀವು ಹೇಳ್ತೀರಿ, ಕಣ್ಣು ಮುಚ್ಕೊಂಡು ಕುಂತ ಕೂಡಲೇ ಬರೀ ಕತ್ಲೆನ ಕಾಣಿಸ್ತೈತಿ, ಮತ್ತು ಹೆಂಗೆ ಮಾಡೋದ್ರಿ ಅಂತ ಕೇಳಿದ. ಆವಾಗ ಸಿದ್ಧಾರೂಢರು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಮಧ್ಯಾಹ್ನ ಉರಿ ಬಿಸಿಲೊಳಗಿಂದ ಮನೆ ಒಳಗೆ ಬಂದು ಕುಂತಿ ಅಂದ್ರೆ ನಿನಗೇನು ಕಾಣ್ತೈತಿಪ್ಪ ಅಂತ ಕೇಳಿದ್ರು. ಏನೂ ಕಾಣೋದಿಲ್ಲರಪ್ಪ, ಕತ್ಲೆನ ಕಾಣಿಸ್ತೈತ್ರಿ ಅಂತಂದ. ಸ್ವಲ್ಪ ಹೊತ್ತು ಅಲ್ಲೇ ಕುಂತಿ ಅಂದ್ರೆ ಆವಾಗ ಏನಾಕತ್ತಪ್ಪ ಅಂದರು. ಆವಾಗ ಮನೆಯೊಳಗಿಟ್ಟಂಥ ಎಲ್ಲ ವಸ್ತುಗಳು, ಮನೆಯೊಳಗಿನ ಒಂದು ದೃಶ್ಯ ಎಲ್ಲವೂ ಸಹಿತ ಕಾಣಕ್ಕೆ ಆರಂಭ ಮಾಡ್ತೈತ್ರಿ ಅಂತ ಅಂದ. ಬಿಸಿಲಾಗಿಂದ ಒಮ್ಗಿಲೆ ಹೊರಗೆ ಬಂದ ಕೂಡಲೇ ಮನ್ಯಾಗಿಂದ ಏನೂ ಕಾಣಲಿಲ್ಲ. ಸ್ವಲ್ಪ ಹೊತ್ತು ಮನ್ಯಾಗ ಕುಂತ ಕೂಡಲೇ ಅಲ್ಲಿದೆಲ್ಲ ಹೆಂಗೆ ಕಾಣಕತ್ತು ಹಂಗೆ ಈ ಸಂಸಾರ ಅನ್ನುವಂಥ ಬಿಸಿಲಿನೊಳಗಿಂದ ಒಮ್ಮೆ ಧ್ಯಾನಕ್ಕೆ ಆ ಒಂದು ಆನಂದವನ್ನು ಅನುಭವಿಸ್ಬೇಕಂತ ಹೇಳಿ ನೀ ಕುಂತೆ ಅಂದ್ರೆ ಮೊದಲು ಮೊದಲು ಕತ್ತನ ಕಾಣಿಸ್ತೈತಪ್ಪ. ಮತ್ತು ಅದರೊಳಗನ ಕುಂಡ್ರಾಕ್ ನೀ ಪ್ರಯತ್ನ ಪಟ್ಟೆ ಅಂದರೆ ಇಡೀ ಬ್ರಹ್ಮಾಂಡನ ಕಾಣ್ತೈತಿಪ್ಪ ಅಂಥೇಳಿ ಸಿದ್ಧಾರೂಢರು ಹೇಳಿದ್ರಂತ. ವಿಜಯಪುರದ ಸಿದ್ಧೇಶ್ವರ ಅಪ್ಪಾಜಿಯವರು ಬಹಳ ಸುಂದರವಾಗಿ ಒಂದು ತತ್ವಬೋಧೆಯನ್ನು ಮಾಡಿದ್ದನ್ನು ಕೇಳಿದೆ. ಏನಂದ್ರೆ, ಯಾರಾದರೂ ಕಣ್ಣು ಮುಚ್ಕೊಂಡು ಕುಂತ್ರಪ್ಪ ಅಂದ್ರೆ ಅವರು ಧ್ಯಾನ ಮಾಡ್ತಿರ್ತಾರೆ, ಆದ್ರೆ ಒಳಗೆ ವಿಚಾರ ನಡೆದಿರ್ತಾವ. ಏನಂದ್ರೆ ಬಂಗಾರ ಖರೀದಿ ಮಾಡಿದಂಗೆ, ಜಾಗ ಖರೀದಿ ಮಾಡಿದಂಗೆ, ಹೊಲ ಖರೀದಿ ಮಾಡಿದಂಗೆ, ಮನೆ ಕಟ್ಟಿದಂಗೆ, ಹಿಂಗೆ ಕಂಡಂಗೆ ಆಕ್ಕಿರ್ತೈತಂತದು. ಸ್ವಲ್ಪ ಅದನ್ನು ಬಿಟ್ಟು ಕ್ಯಾರ ಕಣ್ಣು ಮುಚ್ಚಿ ಕುಂತಾಗ ಇನ್ನು 100 ವರ್ಷದ ನಂತರ ಏನಿರಬಹುದು ಅಂತ ವಿಚಾರ ಮಾಡು. ಆವಾಗ ಗೊತ್ತಾಕತಿ ಏನಂದ್ರೆ ಈ ಶರೀರನೂ ಇಲ್ಲ, ಅಣ್ಣ ತಮ್ಮಂದಿರಿದಾರಲ್ಲ ಅವ್ರ ಶರೀರನೂ ಇಲ್ಲ, ತಂದೆ ತಾಯಿಗಳಿದಾರಲ್ಲ ಅವ್ರ ಶರೀರನೂ ಇಲ್ಲ, ನನ್ನ ಮಕ್ಕಳು ಅವೂ ಇಲ್ಲ, ಮತ್ತು ನಾ ಕಟ್ಟಿದಂಥ ಮನೆ ಅದೂ ಇಲ್ಲ, ಏನೂ ಇಲ್ಲ ಅಂದ ಮ್ಯಾಲೆ ಯಾಕದರ ಬಗ್ಗೆ ಇಷ್ಟು ಹಂಬಲಿಸ್ಬೇಕು ಅನ್ನುವಂಥ ಭಾವನೆ ಮೂಡ್ತೈತಿ. ಧ್ಯಾನವನ್ನು ಮಾಡುವಾಗನೂ ಸಹಿತ ನಾವು ಹೊಲ ಮನಿನ ಕಂಡಿವಪ್ಪ ಅಂದ ಮ್ಯಾಲೆ ನಮಗೆ ಮೋಕ್ಷ ಹೆಂಗೆ ಸಿಗೋದು? ಮೋಕ್ಷ ಸಿಗಬೇಕಂದ್ರೆ ನಿರ್ಲಿಪ್ತನಾಗಬೇಕು, ಎಲ್ಲವನ್ನು ಬಿಡಬೇಕು. ಮತ್ತೊಂದು ಮಾತು, ಸಿದ್ಧಾರೂಢರ ಒಂದು ಜಾತ್ರಾ ಮಹೋತ್ಸವದೊಳಗೆ ಅಖಿಲ ಭಾರತ ವಿಶ್ವ ವೇದಾಂತ ಪರಿಷತ್ತು ನಡೀತು. ಅಲ್ಲಿ ಒಬ್ಬ ಮಹಾತ್ಮರು ಬಹಳ ಸುಂದರವಾಗಿ ಹೇಳಿದರು. ಏನಂದ್ರೆ, ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಸನ್ಯಾಸಿ ಆಗಬೇಕು. ಅವ ಸನ್ಯಾಸಿ ಆದಾಗನ ಅವಾಗ ಮೋಕ್ಷ ಸಿಗ್ತೈತಿ ಅಂತ ಹೇಳಿದರು ಅವರು. ಅದರೊಳಗಿನ ಗೂಢಾರ್ಥ ಬಹಳ ವಿಶೇಷವಾಗಿತ್ತು. ಪ್ರತಿಯೊಬ್ಬ ವ್ಯಕ್ತಿ ಸನ್ಯಾಸಿನೇ ಆಗಬೇಕು, ಸನ್ಯಾಸಿ ಆಗಲಾರ್ದ ಮೋಕ್ಷವಿಲ್ಲ ಅಂತ ಹೇಳಿದ್ರು ಅವರು. ಅಂದ್ರೆ ಶರೀರವನ್ನು ಆಧಾರವಾಗಿಟ್ಟುಕೊಂಡು ಹೇಳಲಿಲ್ಲ, ಮನಸ್ಸನ್ನು ಆಧಾರವಾಗಿಟ್ಟುಕೊಂಡು ಹೇಳಿದರು ಅವರು. ಶರೀರ ಸಂಸಾರವನ್ನು ಮಾಡ್ತಿದ್ರೂ ಸಹಿತ ಮನಸ್ಸು ಎಲ್ಲಿ ಮಠ ಸನ್ಯಾಸಿ ಆಗೋದಿಲ್ಲೋ ಅಲ್ಲಿ ಮಠ ಮೋಕ್ಷ ಇಲ್ಲ. ಶರೀರ ಸನ್ಯಾಸಿ ಆಗಿದ್ರೂ ಸಹಿತ ಮನಸ್ಸು ಸನ್ಯಾಸಿ ಆಗಲಿಲ್ಲ ಅಂದ್ರೆ ಸನ್ಯಾಸಿಗೆ ಸಹಿತ ಮೋಕ್ಷವಿಲ್ಲ. ಒಬ್ಬ ಸನ್ಯಾಸಿ ಆಗಿದಾನ, ಒಬ್ಬ ಯೋಗಿ ಆಗಿದಾನ, ಆದ್ರೆ ಮನಸ್ಸಿನೊಳಗೆ ಅವಾಗಿನ್ನೂ ತ್ಯಾಗನ ಇಲ್ಲ, ನಿಜವಾದ ಮೋಹವನ್ನು ಬಿಟ್ಟಿಲ್ಲ ಅಂದಮೇಲೆ ಅವ ಸನ್ಯಾಸಿ ಅಲ್ಲ.
ಸಂಸಾರದೊಳಗನ ಅದಾನ, ಎಲ್ಲ ವ್ಯವಹಾರಗಳನ್ನು ನಡೆಸಿದಾನ, ಆದ್ರೆ ಮನಸ್ಸಿನೊಳಗೆ ನಿರ್ಮೋಹಿಯಾಗಿದಾನ. ಅವ ನಿಜವಾದ ಸನ್ಯಾಸಿ. ಅದಕ್ಕೆ ಸನ್ಯಾಸ ಅಂತಂದ್ರೆ ಶರೀರವನ್ನು ನೋಡಿ ಹೇಳಬೇಡ, ಸನ್ಯಾಸ ಅಂತಂದ್ರೆ ಮನಸ್ಸನ್ನು ನೋಡಿ ಹೇಳು. ಮನಸಾರೆ ಸರ್ವವನ್ನೂ ತ್ಯಾಗ ಮಾಡು. ಇದು ಯಾವುದು ನಂದಲ್ಲ, ಇದು ಯಾವುದು ಶಾಶ್ವತವಲ್ಲ, ಇದರಿಂದ ನಿಜವಾದ ಸುಖ ಇಲ್ಲ. ನನ್ನನ್ನು ನಾ ತಿಳ್ಕೊಂಡಾಗ ನಾ ಪರಮಾತ್ಮನಿದ್ದೇನೆ ಅನ್ನುವಂಥ ಆನಂದವನ್ನು ಅನುಭವಿಸೋದೈತಲ್ಲ, ಅದರಿಂದನ ನಿಜವಾದ ಸುಖ. ಇದನ್ನು ಗಟ್ಟಿ ಮಾಡ್ಕೋ. ಅದಕ್ಕೆ ಬಳಸಿ ಸನ್ಯಾಸಿ ಅಂತ, ಉಂಡು ಉಪವಾಸಿ ಅಂತ ನೋಡ್ರಿ. ಬಳಸಿ ಸನ್ಯಾಸಿ ಅಂತ, ಉಂಡು ಉಪವಾಸ ಅಂತ. ಒಂದು ಪ್ರಸಂಗದೊಳಗೆ ಗುರುಗಳ ಬೆಟ್ಟಿಗೆ ಅಂತ ಹೇಳಿಕ್ಯಾರ. ಕೃಷ್ಣ ಭಗವಂತನ ಹೆಂಡತಿಯರೆಲ್ಲರೂ ಸಹಿತ ಹೋಗುವಾಗ ನಡಕ್ಕೆ ಹೊಳಿ ತುಂಬಿ ಹರಿತಿರ್ತೈತಿ. ಕೃಷ್ಣಗ ಬಂದು ಹೇಳ್ತಾರೆ, ನದಿ ತುಂಬಿ ಹರಿಯಾಕತ್ತೈತಿ, ಗುರುಗಳು ನದಿ ಆಚೆ ಕಡೆ ಅದಾರ, ಇವತ್ತು ಏಕಾದಶಿ ಐತಿ, ಅವರ ದರ್ಶನ ಮಾಡಬೇಕಾಗೈತಿ ಅಂದಾಗ ಕೃಷ್ಣ ಭಗವಂತ ಹೇಳ್ತಾನ, ಕೃಷ್ಣ ನಿಜವಾಗಿಯೂ ಸಹಿತ ಸನ್ಯಾಸಿ ಇದ್ದಿದ್ದ ಖರೆ ಆದ್ರೆ ನಮಗೆ ದಾರಿ ಬಿಡು ಅಂತ ಹೇಳು ಆ ಯಮುನಿಗೆ ಅಂತ ಹೇಳಿದರು. ಕೃಷ್ಣನ ಹೆಂಡತಿಯರು ಎಲ್ಲರಿಗೂ ವಿಚಿತ್ರ ಅನಿಸ್ತು. ನೋಡು ನಡೀರಂದ್ರವ್ರು. ತುಂಬಿ ಹರಿತಿದ್ಲು ಯಮುನಾ ನದಿ. ಆ ನದಿ ಮುಂದೆ ನಿಂತ ಕೃಷ್ಣ ಭಗವಂತ ನಿಜವಾದ ಸನ್ಯಾಸಿ ಇದ್ರೆ, ಬ್ರಹ್ಮಚರ್ಯವನ್ನು ಅಖಂಡವಾಗಿ ಅವ ಪಾಲಿಸಿದ್ದ ಖರೆ ಇದ್ರೆ ನಮಗೆ ದಾರಿ ಬಿಡು ಅಂತ ಅಂದರು. ನದಿ ಹರಿಯೋದನ್ನು ಅಲ್ಲಿಗೆ ನಿಲ್ಲಿಸಿತು, ಇವರಿಗೆ ದಾರಿ ಬಿಟ್ಟಿತು. ಇವರು ದಾಟಿ ಹೋದ್ಮೇಲೆ ಮತ್ತೆ ಹರಿಯಾಕತ್ತು. ಏಕಾದಶಿ ಇತ್ತು. ವ್ಯಾಸ ಮಹರ್ಷಿಗಳಿಗೆ ಎಲ್ಲವನ್ನೂ ಸಹಿತ ಪ್ರಸಾದ ತಗೊಂಡು ಹೋಗಿದ್ದರು ಇವರು. ಆವಾಗ ಎಷ್ಟು ಮಂದಿ ಹೆಣ್ಮಕ್ಳು, 16,000 ಜನ ಹೋಗಿದ್ದರು. ಪ್ರತಿಯೊಬ್ಬರ ಒಂದು ಡಬ್ಬಿ ಒಳಗಿಂದ ಅವರು ಒಯ್ದಂತಹ ಪ್ರಸಾದವನ್ನು ಸ್ವಲ್ಪ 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 ಸ್ವೀಕಾರ ಮಾಡಿದರು. ಮತ್ತು ಹೊಳ್ಳಿ ಹೋಗುವಾಗ ಮತ್ತೆ ಯಮುನಾ ನದಿ ತುಂಬಿ ಹರಿತಿತ್ತು. ಗುರುಗಳ ಹಂತಕ್ಕೆ ಬಂದ, ಯಪ್ಪ ನದಿ ತುಂಬಿ ಹರಿಯಾಕತ್ತೈತಿ, ನಾವು ಆಚೆ ಕಡೆ ಹೋಗಬೇಕು, ಏನು ಮಾಡ್ಬೇಕಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಗುರುಗಳು ಇವತ್ತು ಒಂದು ತುತ್ತನ್ನು ಏನೂ ಸ್ವೀಕಾರ ಮಾಡಲಾರ್ದ ನಿಜವಾದ ಏಕಾದಶಿ ಉಪವಾಸವನ್ನು ಮಾಡಿದ್ದ ಖರೆ ಇದ್ರೆ ನಮಗೆ ದಾರಿಯನ್ನು ಬಿಡು, ಇಲ್ಲ ಅಂದ್ರೆ ದಾರಿ ಬಿಡಬೇಡ ಅಂತ ಹೇಳ್ರಂದಾಗ ಅವಾಗ ವಿಚಿತ್ರ ಆತು.
ಯಮುನಾ ನದಿ ದಂಡಿ ಮೇಲೆ ನಿಂತ ಗುರುಗಳು ಇವತ್ತೇನೂ ಸ್ವೀಕಾರ ಮಾಡಿಲ್ಲ, ಅಖಂಡವಾಗಿ ಉಪವಾಸ ವ್ರತವನ್ನು ಮಾಡಿದಾರ, ಅದು ಸತ್ಯವಿದ್ದರೆ ನಮಗೆ ದಾರಿ ಬಿಡಂದ ಕೂಡಲೇ ಯಮುನಾ ನದಿ ತುಂಬಿ ಹರಿಯೋದು ಅಲ್ಲೇ ನಿಂತಿತು, ದಾರಿ ಬಿಟ್ಟಿತು. ಎಲ್ಲರೂ ಕೃಷ್ಣನ ಹಂತಕ್ಕೆ ಹೋಗಿ ಇದೆಂಥ ವಿಚಿತ್ರ ಲೀಲೆ, ನಮ್ಮೆಲ್ಲರ ಜೊತೆಗೇನೂ ಸಹಿತ ನೀ ಸಹಬಾಳ್ವೆಯನ್ನು ಮಾಡಿದಿ ಮತ್ತು ಬ್ರಹ್ಮಚಾರಿ ಅಂತಿದಿ. ನಾವು ಓದಿದ್ದನ್ನು ಎಲ್ಲರ ಕಡೆಯಿಂದನೂ ಅವರು ಪ್ರಸಾದ ಸ್ವೀಕಾರ ಮಾಡಿನೂ ಉಪವಾಸನ ಅದೇವಂತಾರೆ, ಇದೆಂಥದ್ದು ಅಂತ ಕೇಳ್ತಾರೆ ಅವ್ರು. ಆವಾಗ ಕೃಷ್ಣ ಭಗವಂತ ಹೇಳ್ತಾನ, ಶರೀರ ಈ ಒಂದು ಕ್ರಿಯೆಯನ್ನು ನಡೆಸೈತಿ, ಆದ್ರೆ ಮನಸ್ಸು ನಿರ್ಲಿಪ್ತವಾಗಿನ ಉಳಿದು ಬಿಟ್ಟೈತಿ, ಅದಕ್ಕೆ ನಾನು ನಿಜವಾಗಿಯೂ ಬ್ರಹ್ಮಚಾರಿ ಅದೇನಿ. ನಿಮ್ಮ ಮನಸ್ಸನ್ನು ಮುರಿಬಾರ್ದಂಥೇಳಿ ಶರೀರ ನಿಮ್ಮ ಪ್ರಸಾದವನ್ನು ಸ್ವೀಕಾರ ಮಾಡೈತಿ, ಆದ್ರೆ ಮನಸ್ಸು ಮಾತ್ರ ಗುರುಗಳದು ನಿರ್ಲಿಪ್ತವಾಗಿ ಉಳಿದೈತಿ, ಅದಕ್ಕೆ ಅವರು ನಿಜವಾದ ಉಪವಾಸಿಗಳು, ನಾನು ನಿಜವಾದ ಬ್ರಹ್ಮಚಾರಿ ಅಂತ ಹೇಳಿದ್ದ ಕೃಷ್ಣ ಭಗವಂತ. ಹಂಗೆ ನಾವು ಹೆಂಗೆ ವ್ಯವಹಾರ ನಡೆಸಿದ್ರೂ ಸಹಿತ ಒಳಗೆ ನಿರ್ಲಿಪ್ತವಾಗಿರಕ್ಕೆ ಪ್ರಯತ್ನ ಮಾಡ್ಬೇಕ್ರಿ. ಎಷ್ಟು ದಿವಸ ಬದುಕಬೋದ್ರಿ? ಒಂದಿಲ್ಲ ಒಂದು ದಿವಸ ನಾವು ಹೋಗೋವ್ರನ್ನ ಅದೇವಿ ಅಂದಮೇಲೆ ಈ ಬಾಹ್ಯ ಪ್ರಪಂಚವನ್ನು ಬಹಳ ನಂಬಬಾರ್ದ್ರಿ. ಹಂಗಂದ್ರೆ ಮನೆ ಕಟ್ಟೋದು ಬಿಡಬ್ಯಾಡ್ರಿ, ಹೊಲ ತೊಗೊಳ್ಳೋದು ಬಿಡಬ್ಯಾಡ್ರಿ, ಎಲ್ಲ ಮಾಡ್ರಿ, ಆದ್ರೆ ಇದೇ ಖರೆ ಅಂಥೇಳಿ ನಂಬಬೇಡ್ರಿ. ಒಂದಿಲ್ಲ ಒಂದು ದಿವಸ ನನ್ನ ಶರೀರನ ನಂದು ಉಳಿದಿಲ್ಲ ಅಂದಮೇಲೆ ಈ ಮನೆ ಮಠ ಹೆಂಗೆ ನನ್ನ ಅಕ್ಕವ, ಅದಕ್ಕೆ ಅದನ್ನು ಹೆಂಗಿರ್ಬೇಕಂದ್ರೆ ಅನುಭವಿಸನೂ ಸಹಿತ ಅನುಭವಿಸಿದಂಗಿರಬೇಕು. ಇದು ಸದ್ಗುರು ಸಿದ್ಧಾರೂಢಪ್ಪವರು ಬೋಧಿಸುವಂತಹ ಬೋಧನೆ. ಅದಕ್ಕೆ ಅಪ್ಪವರು ಹೇಳಿದಂಗೆ ಬಂದಿದ್ದನ್ನು ಆನಂದದಿಂದ ಅನುಭವಿಸಿ ನಮ್ಮ ಜೀವನವನ್ನು ನಾವು ಸಾಗಿಸೋಣ. ಮಹಾರೋಗದಿಂದ ಬಳಲುತ್ತಲಿರುವ ಮಾರವಾಡಿಯ ಕರೆಯಿಸಿದ, ಓಂ ನರಸಿಂಹ ಮಂತ್ರವ ಜಪಿಸಿ ಕ್ಷಣದಲ್ಲಿ ಮಹಾರೋಗವ ಕಳೆದ ಅಂತ ಹೇಳ್ಕಾರ ಸಿದ್ಧಾರೂಢರ ಬಗ್ಗೆ ಸುಂದರವಾಗಿ ಹೇಳ್ತಾರೆ. ಸಿದ್ಧಾರೂಢರು ಲೋಕ ಸಂಚಾರವನ್ನು ಮಾಡ್ಕೋತ ಹೊಂಟಾರ. Bayala Athiti ಅನ್ನುವಂಥ ಕಾದಂಬರಿ ರೂಪದ ಪುಣ್ಯವಾದಂತಹ ಗ್ರಂಥ ಶಾಂತಲಾ ಯೋಗೀಶ ಯಡ್ರಾವಿಯವರು ಪುಣ್ಯಾತ್ಮರು ಈ ಸುಂದರವಾದಂತಹ ಲೇಖನಿಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಿದರು. ನನಗನಿಸ್ತೈತಿ ಅವರ ಹೃದಯದಲ್ಲಿ ಸದ್ಗುರು ಸಿದ್ಧಾರೂಢರನ್ನ ಪ್ರೇರಕವಾಗಿ ಕುಳಿತು ಈ ಒಂದು ಪವಿತ್ರವಾದಂಥ ಗ್ರಂಥವನ್ನು ಬರೆಸಿದಾರೇನೋ ಅಂತ ಹೇಳ್ತಾರೆ. ಇವತ್ತು 22ನೇ ಅಧ್ಯಾಯವನ್ನು ನಾವು ನೋಡ್ಕೋದು. ಇದರೊಳಗೆ ಸಿದ್ಧರು ಸಿಂಹಾಚಲದ ನರಸಿಂಹ ದೇವಸ್ಥಾನಕ್ಕೆ ಬಂದರು. ದೇವರಿಗೆ ಗಂಧ ಸಂಪ್ರೋಕ್ಷಣೆ ಮಾಡಿದ್ದನ್ನು ಕಂಡು ಸದ್ವಾಸನಾಯುಕ್ತವಾದಂಥ ಮನಸ್ಸು ದೇವರನ್ನು ಪ್ರತ್ಯಕ್ಷೀಕರಿಸಿಕೊಳ್ಳುವುದು. ಅಸದ್ವಾಸನಾಯುಕ್ತವಾದ ಮನಸ್ಸಿಗೆ ಪರಮಾತ್ಮನು ಅಗೋಚರವೆಂದು ತಿಳಿಯಲು ಇದು ವಿಧಿಚಿಹ್ನ, ಇದಕ್ಕೆ ಸ್ಮೃತಿಯೇ ಸಾಕ್ಷಿ ಎಂದು ವಿಚಾರಿಸುತ್ತಾ ಗೋಮುಖ ತೀರ್ಥದ ಬಳಿ ಬಂದರು. ಅಲ್ಲಿಗೆ ತುಸು ದೂರದಲ್ಲಿ ಜನರ ಕೋಲಾಹಲ ಧ್ವನಿ ಕೇಳಿತು. ಒಬ್ಬನನ್ನು ಕರೆದು ಕಾರಣ ಕೇಳಿದರು. ಒಬ್ಬ ಮಾರವಾಡಿ ಅದೆಷ್ಟೋ ದಿನಗಳಿಂದ ಮಹಾರೋಗದಿಂದ ಬಳಲುತ್ತಿದ್ದ. ಅದರ ನಿವಾರಣೆಗಾಗಿ ಮಾಡಿದ ಎಲ್ಲ ಉಪಾಯಗಳು ವ್ಯರ್ಥವಾದವು. ಅದರ ಬಾಧೆ ತಾಳಲಾರದೆ ಮರಣವೇ ಮಹಾಮದ್ದು ಎಂದು ಆ ಪರ್ವತದ ಮೇಲಿಂದ ಬಿದ್ದು ಪ್ರಾಣತ್ಯಾಗ ಮಾಡಬೇಕೆಂಬ ಹವಣಿಕೆಯಲ್ಲಿದ್ದ. ಜನರು ಅವನು ಸಾಯುವುದನ್ನು ತಪ್ಪಿಸಲು ಹೀಗೆ ಕೋಲಾಹಲವೆಬ್ಬಿಸಿದ್ದಾರೆ ಎಂದನು. ಸಿದ್ಧಾರೂಢಪ್ಪಗಳು ಸಂಚಾರ ಮಾಡ್ಕೋತ ಮಾಡ್ಕೋತ ಸಿಂಹಾಚಲ ಪುಣ್ಯಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ನರಸಿಂಹ ದೇವಸ್ಥಾನ. ಆ ನರಸಿಂಹನ ಮೈಗೆಲ್ಲ ಸುಗಂಧಿತವಾದಂತಹ ಗಂಧವನ್ನು ಲೇಪನೆ ಮಾಡಿದರು. ಆ ದೇವಸ್ಥಾನದೊಳಗೆ ಹೋದ ಕೂಡಲೇ ಏನೋ ಒಂದು ಸುಗಂಧ ಮೈಯನ್ನು ಆವರಿಸಿ ಆನಂದವನ್ನು ನೀಡಿತು. ಆವಾಗ ಸಿದ್ಧಾರೂಢರು ಯೋಚನೆ ಮಾಡಿದರು, ಸದ್ವಾಸನಾಯುಕ್ತವಾದಂಥ ಮನಸ್ಸನ್ನು ದೇವರಿಗೆ ಅರ್ಪಿಸಬೇಕು ಅನ್ನುವಂಥ ಒಂದು ವಿಚಾರ ಇಲ್ಲಿ ಮುಖ್ಯವಾಗಿರಬಹುದು ಅಂತ ಹೇಳಿ ತಿಳಿದು ಆ ಗಂಧದ ಪರಿಮಳವನ್ನು ಅನುಭವಿಸಬೇಕಷ್ಟೇ ರೀ, ಅದು ಕಾಣುವುದಿಲ್ಲ. ಗಂಧ ಖಂಡಿತು, ಆದ್ರೆ ಗಂಧದ ಪರಿಮಳ ಖಂಡಿತನ ಕಾಣಿಸ್ಲಿಲ್ಲ. ಹಂಗೆ ದೇಹ ಕಾಣ್ತೈತಿ, ಆದ್ರೆ ದೇಹದೊಳಗಿರುವಂತಹ ಪರಮಾತ್ಮನನ್ನು ಅನುಭವಿಸಬೇಕು, ಅವ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳೋದಕ್ಕಾಗಿನ ಈ ಒಂದು ಗಂಧವನ್ನು ನರಸಿಂಹನಿಗೆ ಅರ್ಪಣೆ ಮಾಡಿದಾರೇನೋ ಅಂತ ಹೇಳ್ತಾರೆ. ಸಿದ್ಧಾರೂಢರು ವಿಚಾರ ಮಾಡಿದರು. ಅಷ್ಟರೊಳಗೆ ಅಲ್ಲಿನ ಎದುರಿಗೆ ದೊಡ್ಡ ಗುಡ್ಡದ ಮೇಲೆ ಒಂದೇನೋ ಗದ್ದಲ ನಡೆದಿತ್ತು. ಸಿದ್ಧಾರೂಢರೊಬ್ಬನ ಕರೆದು ಕೇಳ್ತಾರೆ, ಅಲ್ಲಿ ಏನು ನಡೆದೈತಪ್ಪ, ಯಾಕೆ ಗದ್ದಲ ಮಾಡಕತ್ತಾರ ಜನ ಅಂದಾಗ, ಇಲ್ಲ, ಒಬ್ಬ ಮಾರವಾಡಿ, ಅವನಿಗೆ ಒಂದು ಮಹಾರೋಗ ಅಂಟಿಕೊಂಡೈತಿ, ಎಷ್ಟು ಔಷಧೋಪಚಾರಾದಿಗಳನ್ನು ಮಾಡಿದ್ರೂ ಸಹಿತ ಅವನ ರೋಗ ನಿವಾರಣೆ ಆಗಿಲ್ಲ, ಅದಕ್ಕೆ ನಾ ಇನ್ನು ಬದುಕಬಾರ್ದು ಅಂಥೇಳಿ ಆ ಗುಡ್ಡದ ಮೇಲಿಂದ ಬಿದ್ದು ಪ್ರಾಣ ಬಿಡಬೇಕಂತ ಹೊಂಟಿದ್ದ. ಆವಾಗ ಅದನ್ನು ನೋಡಿ ಅಲ್ಲಿದ್ದಂಥ ಜನ ಅವನನ್ನು ತಡೆದು ನಿಲ್ಲಿಸಿದಾರ, ಅದರ ಗದ್ದಲ ಅಂತ ಅಂದವ. ಸಿದ್ಧಾರೂಢರಂದರು, ಹಂಗಂದ್ರೆ ನೀ ಹೋಗಿ ಅವನಿಲ್ಲಿ ಕರ್ಕೊಂಡು ಬಾಪ ಅಂತ ಅಂದರು. ಅವನ ಭ್ರಾಂತಿಯನ್ನು ನಾ ಬಿಡಿಸ್ತೀನಿ ಅಂದ್ರು ಅವರು. ಸಿದ್ಧರ ಒಂದು ಅಭಯವನ್ ಒಂದು ವಾಣಿಯೊಳಗೆ ಹೊಸ ಬೆಳಕು ಕಂಡಂಗಾತು ಆ ವ್ಯಕ್ತಿಗೆ. ಓಡಿ ಹೋಗಿ ಇನ್ನೂ ಕೆಲವರ ಸಹಾಯದಿಂದ ಆ ಮಾರವಾಡಿಯನ್ನು ಕರೆದುಕೊಂಡು ಬಂದು ಸಿದ್ಧಾರೂಢರ ಮುಂದೆ ನಿಲ್ಲಿಸಿದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಿ ಅವನ ಆ ಒಂದು ಮಾರವಾಡಿಯ ಶರೀರವನ್ನು ನೋಡಿದ್ರವರು. ರೋಗದ ಕೆನ್ನಾಲಿಗೆ ಮಾರವಾಡಿಯ ಮೈಯನ್ನೆಲ್ಲ ಸುಟ್ಟು ಬಿಟ್ಟೈತಿ. ಅವನ ಮೈ ರೋಮ ರೋಮವು ಆ ವೇದನೆಯಲ್ಲಿ ಸಿಕ್ಕು ಘಾಸಿಯಾಗೈತಿ. ಅತ್ಯಂತ ಪ್ರಿಯವಾದಂಥ ದೇಹವನ್ನು ಅವ ಸಾವಿನ ದವಡಿಗೆ ನೂಕಕತ್ತಾನಂದಮೇಲೆ ಆ ವೇದನೆ ಎಷ್ಟಿರಬಹುದು ಅಂತ ವಿಚಾರ ಮಾಡಿದ್ರವರು. ಇವನ ಶರೀರ ಜರ್ಜರಿತವಾಗಿ ಹೋಗೈತಿ, ಭಾಳ ಅನುಭವಿಸಿದಾನ, ಬದುಕಬಾರ್ದು ಅನ್ನೋ ವಿಚಾರಕ್ಕೆ ಬಂದ ಮೇಲೆ ಎಷ್ಟವಾಗ ಆ ರೋಗ ಕಾಡಿರ್ಬೋದು. ನಿರಾಶೆಯ ಕಾರ್ಮೋಡ ಅನ್ನೋದು ಇವನ ಬದುಕಿನೊಳಗೆ ಮುಸುಕಿಕೊಂಡೈತಿ, ಇವನ ಆಸೆಯನ್ನೆಲ್ಲ ಹೊಸಿಕೆ ಹಾಕೈತಿ ಅಂಥೇಳಿ ತಿಳ್ಕೊಂಡು ಏನು ಮಾಡಿದ್ರಂದ್ರೆ, ಸಿದ್ಧಾರೂಢರು ಮೃತ್ಯುಮುಖಕ್ಕೆ ಸಂಜೀವಿನಿಯನ್ನು ಸುರಿದಂಗೆ ಅವನ ಜೋಡಿ ಮಾತಾಡಕತ್ತಾರ ನೋಡ್ರಿ. ಮೃತ್ಯುವಿಗೆ ಸಂಜೀವಿನಿ ಯಾವುದು? ಸಿದ್ಧಾರೂಢರ ಮಾತು. ಮೃತ್ಯುವಿಗೆ ಸಂಜೀವಿನಿ ಯಾವುದು? ಸದ್ಗುರು ಸಿದ್ಧಾರೂಢರ ದರ್ಶನ. ಮೃತ್ಯುವಿಗೆ ಸಂಜೀವಿನಿ ಯಾವುದು? ಆ ಸದ್ಗುರು ಸಿದ್ಧಾರೂಢರ ಸ್ಪರ್ಶನ. ಆವಾಗ ಸಿದ್ಧಾರೂಢರು ಆ ಮಾರವಾಡಿಯ ಕೈಯನ್ನು ಹಿಡಿದ್ರು ನೋಡ್ರಿ. ಅವರ ದರ್ಶನ ಆತಮಗ, ಅವರ ಧ್ವನಿ ಅವನ ಕಿವಿ ಮೇಲೆ ಬಿತ್ತು, ಅವರ ಕೈ ಹಿಡಿದ ಅವನ ಸ್ಪರ್ಶನೂ ಆಯಿತು. ಅಯ್ಯ, ಈ ಗೋಮುಖ ತೀರ್ಥ ಅತೀ ಪವಿತ್ರವಾದದ್ದು, ನಿನಗೆ ತಿಳಿದೈತೆ ಇಲ್ಲೋ? ಇದರೊಳಗೆ ಮಿಂದು ಮಡಿಯಾದ್ರೆ ಎಲ್ಲ ಪೀಡೆಗಳು ಪರಿಹಾರ ಆಗತ್ತಾವಪ್ಪ ಅಂಥೇಳಿ ಅವನನ್ನು ಕೈ ಹಿಡಿದು ಕರ್ಕೊಂಡು ಹೋಗಿ ಸಿದ್ಧಾರೂಢರನ್ನು ನೋಡಿದ. ಬಡಕಲು ಮೈಯೊಳಗೆ ಜಗಜಟ್ಟಿಯ ಬಲ ಸಂಚರಿಸಿದಂತಹ ಸ್ನಾಯುಗಳು ಸಿಂಹಾಚಲದಂಗೆ ಎದ್ದಿದ್ದು ಅಂತ ನೋಡ್ರಿ. ಸಿಂಹದ ಮ್ಯಾಲ ಬಲವಾಗಿ ಎದ್ದಂಥ ನಾಡಿಗಳು, ನರಗಳು ಹಂಗೆ ಸಿದ್ಧಾರೂಢರ ಮೈ ಮ್ಯಾಲ ನರ ಎದ್ದಿದ್ದು ಅಂತ ಅದನ್ನು ನೋಡಿ ಅವಾಗೇನೋ ರೋಮಾಂಚನ ಆತು. ಅವನನ್ನು ಹಂತಕ್ಕೆ ಕರ್ಕೊಂಡು ಹೋಗಿ ಆ ಒಂದು ಗೋಮುಖ ತೀರ್ಥದ ಹಂತರ ದಂಡಿ ಮೇಲೆ ಕುಂಡ್ರಿಸಿ ತಮ್ಮ ಬೊಗಸಿಯಿಂದ ನೀರು ತಗೊಂಡು ತಗೊಂಡ ಓಂ ನರಸಿಂಹಾಯ ನಮಃ, ಓಂ ನರಸಿಂಹಾಯ ನಮಃ ಅಂತ ಹೇಳ್ಕಾರ ಅನ್ಕೋತ ಅವನ ಮೇಲೆ ನೀರು ಹಾಕಾಕತ್ರು. ಸಿಂಹ ಗರ್ಜನೆಗೆ ಮಾರವಾಡಿ ಮೈ ಮೇಲಿನ ನರಗಳು ಸಡಲಾದವಂತ. ತಲೆಯ ಮೇಲೆ ಸುರಿಯುತ್ತಿದ್ದಂಥ ಬೊಗಸೆ ನೀರು ಜಲಪಾತದಂಗೆ ದುಮ್ಮಿಕ್ಕಿ ಅವನ ಮನದ ಮೈಯೊಳಗಿನ ಕೊಳೆ, ಜಡ್ಡು, ದುಗುಡ ದುಮ್ಮಾನ, ಪಾಪ ತಾಪ ಎಲ್ಲವನ್ನು ಕ್ಷಣಾರ್ಧದೊಳಗೆ ಕೊಚ್ಚಿಕೊಂಡು ಹೋದಂಗಾತಂತ. ಆಶ್ಚರ್ಯ, ಮಹದಾಶ್ಚರ್ಯ. ಆ ದಿವ್ಯ ಸ್ಪರ್ಶ ತೀರ್ಥಪ್ರಭಾವದಿಂದ ಮಾರವಾಡಿ ಕಂಪಿಸಿದ. ಮೃತ್ಯುಮುಖದಲ್ಲಿ ಕುಳಿತೇ ಅಮೃತವನ್ನು ಎರೆದುಕೊಂಡ ಅನುಭವದಿಂದ ಅವನಿಗೆ ಚಳಿ ಹತ್ತಿದಂತಾಯಿತು. ಈ ಸಾಧು ಸಾಕ್ಷಾತ್ ನರಸಿಂಹನೇ ಆಗಿದ್ದಾನೆ. ಸಾಮಾನ್ಯ ಸಾಧುಗಳಿಗೆ ಈ ಶಕ್ತಿ ಸಾಮರ್ಥ್ಯ ಹೇಗೆ ಬಂದೀತು ಎಂದು ಸಿದ್ಧರ ಪಾದಗಳಲ್ಲಿ ದಂಡವತ್ ಪ್ರಣಾಮಗೈದು ಆ ಚರಣ ರಜದಲ್ಲಿ ರಜವನ್ನು ತನ್ನ ಶಿರಕ್ಕೆ ಧಾರಣೆ ಮಾಡಿ, ತಂದೆ, ನನಗೆ ಪುನರ್ಜನ್ಮವಿಟ್ಟಂಥ ತಾಯಿಯೇ, ನಿಮ್ಮನ್ನು ಏನೆಂದು ಕೊಂಡಾಡಲಿ? ನನ್ನ ಹೃದಯ ತುಂಬಿ ಹೋಗಿದೆ. ನನ್ನ ಅಂತರಂಗದ ಆರ್ತನಾದ ನಿಮಗೆ ಕೇಳಿಸಿ ನನ್ನನ್ನು ಉದ್ಧರಿಸಿ ಪುನೀತರನ್ನಾಗಿ ಮಾಡಿದಿರಿ. ದಯಮಾಡಿ ನಮ್ಮ ಮನೆಗೆ ಬಂದು ಈ ಬಡವನ ಅಲ್ಪ ಆತಿಥ್ಯವನ್ನು ಸ್ವೀಕರಿಸಬೇಕು ಎಂದು ಬೇಡಿಕೊಂಡನು. ನನ್ನನ್ನು ನಿರಾಸೆಗೊಳಿಸದಿರಿ ತಂದೆ ಎಂದ. ಅವನ ವಿನಯಕ್ಕೆ, ತುಂಬು ಮನದ ಕರೆಗೆ ಸಿದ್ಧರು ಪ್ರತಿಯಾಡದೆ ಆತನೊಡನೆ ಹೆಜ್ಜೆ ಹಾಕಿದರು ಅಂತ ಹೇಳ್ತಾನೆ. ಇಲ್ಲಿ ಯಾವಾಗ ಸಿದ್ಧಾರೂಢ ಅಪ್ಪನವರು ಆ ಗೋಮುಖ ತೀರ್ಥವನ್ನು ನರಸಿಂಹ ಜಪ ಮಾಡಿ ಅವನ ಮೇಲೆ ಹಾಕಿದಾಗ ಅವನ ರೋಗವೆಲ್ಲ ಹೋಯಿತು.
ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿ ಅವರ ಚರಣಧೂಳಿಯನ್ನು ಧರಿಸಿ, ಸದ್ಗುರುನಾಥ ನನ್ನ ಮನೆಗೆ ಬಂದು ಪ್ರಸಾದ ಸ್ವೀಕಾರ ಮಾಡಬೇಕಂತ ಬೇಡಿಕೊಂಡ. ಅಲ್ಲಿದ್ದಂಥ ಜನರಿಗೆಲ್ಲ ಆಶ್ಚರ್ಯ, ಇವರು ಸಾಕ್ಷಾತ್ ಈಶ್ವರನ ಸ್ವರೂಪರಂತೇಳಿ ಪ್ರತಿಯೊಬ್ಬರು ಸಿದ್ಧರ ಶ್ರೀಚರಣಗಳನ್ನು ನಮಸ್ಕರಿಸಿ ತಮ್ಮ ತಮ್ಮ ಮನೆಗೆ ಹೋದರು. ಸಿದ್ಧಾರೂಢರು ಮಾರ್ವಾಡಿಯ ಒಂದು ಪ್ರಾರ್ಥನೆಯ ಮೇರೆಗೆ ಅವನ ಮನೆಗೆ ಹೋಗಿ ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಅಲ್ಲಿಂದ ಮುಂದೆ ಹೊಂಟ ನಿಂತರು. ತಂದೆ, ನೀವು ಇಲ್ಲೇ ಇದ್ದರಾಗದೆ ಅಂತ ಕೇಳಿದ ಮಾರ್ವಾಡಿ. ಈ ನನ್ನ ಮನೆ, ಈ ಸಂಪತ್ತು, ಈ ಶರೀರ ಎಲ್ಲವನ್ನೂ ನಿಮಗೆ ಅರ್ಪಿಸಿದ್ದೇನೆ. ನನಗೇನು ಎಳ್ಳಷ್ಟು ಬೇಡ. ನಿಮ್ಮ ಚರಣದಲ್ಲಿ ಶರಣೆನ್ನುವುದೇ ನನಗಿರುವ ಮಾರ್ಗ, ಅದೊಂದನ್ನೇ ಕರುಣಿಸಿರಿ ಅಂಥೇಳಿ ಕಣ್ಣೀರು ಸುರಿಸಕತ್ತ. ತಂದೆ, ನನ್ನ ಕಷ್ಟಕಾಲದೊಳಗೆ ನನ್ನ ಸಂಪತ್ತು ನನ್ನ ಕೈ ಹಿಡಿಲಿಲ್ಲ, ನನ್ನ ಮಡದಿ ಮಕ್ಕಳು ನನ್ನ ಕೈ ಹಿಡಿಲಿಲ್ಲ, ನನ್ನ ಬಂಧು ಬಾಂಧವರು ನನ್ನ ಕೈ ಹಿಡಿಲಿಲ್ಲ, ನೀನ ನನ್ನನ್ನು ಕೈ ಹಿಡಿದು ಅನುಗ್ರಹಿಸಿದಿ ತಂದೆ. ಇನ್ನು ಮ್ಯಾಲೆ ನನ್ನ ಶರೀರವನ್ನು ಮೊದಲು ಮಾಡಿಕೊಂಡು ಎಲ್ಲವೂ ನಿಂದ ಐತಿ ಸದ್ಗುರುನಾಥ, ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಹೇಳ್ಕಾರ ಮಾರ್ವಾಡಿ ಭಕ್ತಿಯಿಂದ ಅಳಾಕತ್ತ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೀನು ಧನ್ಯನು, ನೀನು ಪುಣ್ಯಶಾಲಿ. ನೋಡು, ನಾನು ಒಂದೇ ಕಡೆ ನೆಲೆಯಾಗಿ ನಿಲ್ಲಲಾರೆ. ಸಂಚಾರ ಮಾಡುತ್ತಾ ಮುಮುಕ್ಷುಗಳ ಮುಗ್ಧ ಭಕ್ತರ ಉದ್ಧಾರವನ್ನು ಮಾಡುತ್ತಿರುವುದೇ ನನ್ನ ನಿಜವಾದ ಸನ್ಯಾಸಿಯ ಉದ್ದೇಶ. ಇನ್ನು ನೀನು ನನಗರ್ಪಿಸಿದಂತಹ ಸಂಪತ್ತಿನೊಳಗೆ ಎರಡು ಭಾಗವನ್ನು ಮಾಡು ಅಂತಂದ್ರವ್ರು. ಈಗಾಗಲೇ ನನಗೆ ಅರ್ಪಿಸಿದೆ ಅಂದ್ಯಾ, ಎರಡು ಭಾಗ ಮಾಡು. ಒಂದನ್ನು ಬಡಬಗ್ಗರಿಗೆ ಹಂಚು, ಇನ್ನೊಂದನ್ನು ನಿನ್ನನ್ನು ನಂಬಿದಂಥ ನಿನ್ನ ಹೆಂಡತಿ ಮಕ್ಕಳು ಬಂಧು ಬಳಗಕ್ಕಾಗಿ ಖರ್ಚು ಮಾಡು. ಆನಂದದಿಂದ ಈ ಸಂಸಾರವನ್ನು ಅನುಭವಿಸಿ ಕಡೀಕ ಸದ್ಗುರುನಾಥನ ಶ್ರೀಚರಣವನ್ನು ಸೇರಿ ನೀ ಮುಕ್ತನಾಗಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರು ಆಶೀರ್ವಾದವನ್ನು ಮಾಡಿದರು. ಎಂಥ ಆನಂದದಾಯಕವಾದಂಥ ಈ ಒಂದು ಪ್ರಸಂಗ. ನಾವು ಸಹಿತ ಭವರೋಗ ಅನ್ನೋದು ನಮಗೆ ಹತ್ತೈತಿ. ಸದ್ಗುರುನಾಥ, ಈ ಭವರೋಗವನ್ನು ನಿನ್ನ ಸ್ಪರ್ಶದಿಂದ, ನಿನ್ನ ದರ್ಶನದಿಂದ, ನಿನ್ನ ಒಂದು ವೇದವಾಕ್ಯ ಶ್ರವಣದಿಂದ ಈ ಭವರೋಗವನ್ನು ಹರಣ ಮಾಡಿ ನಮಗೂ ಮೋಕ್ಷವನ್ನು ನೀಡಪ್ಪ ಅಂತ ಹೇಳಿಕಾರ ಸದ್ಗುರು ಸಿದ್ಧಾರೂಢನಲ್ಲಿ ಪ್ರಾರ್ಥನೆ ಮಾಡೋಣ.